ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಿಷ್ಟು ನನ್ನ ಗಾರ್ಡನಲ್ಲಿ ಬಿಟ್ಟಿರುವಂಥ ಹೂಗಳನ್ನ ತೋರಿಸ್ತಾ ನಿಮ್ಮ ಜೊತೆಗೆ ಮಾತಾಡ್ತಾ ಹೋಗ್ತೀನಿ. ಹಾಗೆ ಮಂಗನ ಕಾಡ ಕೂಡ ಶುರುವಾಗಿದೆ ಫ್ರೆಂಡ್ಸ್ ನನಗೆ. ನೋಡಿ, ಇವತ್ತು ದಾಸವಾಳ, ಪರ್ಸ್ಲೇನ್, ಪೋರ್ಚುಲಕ ಹಾಗೆ ಗೌರಿ ಹೂ ಕೆಂಪು ಕಲರ್ದು ತುಂಬಾ ಚೆನ್ನಾಗಿ ಹೂಗಳನ್ನ ಕೊಟ್ಟಿದೆ ಇವತ್ತು. ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಪೋರ್ಚುಲಕ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಹೂಗಳನ್ನ ಬಿಟ್ಟಿದೆ. ಎಲ್ಲ ಪಾಟಲ್ಲೂ ಪೋರ್ಚುಲಕ ಹೂಗಳು ಚೆನ್ನಾಗಿ ಬರ್ತಾ ಇದೆ. ನಾನು ಬೆಳಗ್ಗೆ ಒಂದು ಸ್ವಲ್ಪ ಹೂಗಳನ್ನ ದೇವ್ರಿಗೆ ಅಂತ ಕಡ್ದಿದ್ದೆ. ಈಗ ಮತ್ತೆ ಒಂದು ಸ್ವಲ್ಪ ಹಾಗೆ ವಿಡಿಯೋ ಮಾಡೋಣ ಅಂತ ಮೇಲೆ ಬಂದಿದ್ದೆ. ಹತ್ತು ಗಂಟೆ ಟೈಮು. ಮಳೆ ತುಂಬಾ ಕಡಿಮೆ ಆಗಿಬಿಟ್ಟಿದೆ ನಮ್ಮ ಊರಲ್ಲಿ. ಮತ್ತೆ ವಾಪಸ್ ಮಳೆ ಆಗಿಲ್ಲ. ನೋಡಿ, ಇದು ಕಣಗ್ಲೆ ಹೂವು. ಕಣಗ್ಲೆ ಹೂವಿನ ಗಿಡ ನಾವು ಹಾಕೋದ್ರಿಂದ ಏನಂದರೆ ಗೊಂಚಲಾಗಿ ಹೂವು ಬಿಡುತ್ತೆ, ನೋಡೋಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ಗೌರಿ ಹೂವು, ಪಿಟೋನಿಯಾ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳನ್ನ ಕೊಡ್ತಾ ಹೋಗುತ್ತೆ ಇದು. ಆಮೇಲೆ ನಿತ್ಯ ಪುಷ್ಪ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಿಡುತ್ತೆ. ನೋಡಿ, ಒಂದು ಗಿಡದಲ್ಲಿ ಎಷ್ಟೊಂದು ಹೂ ಬಿಟ್ಟಿದೆ ಅಂತ. ನಾನು ನಿತ್ಯ ಪುಷ್ಪನ ಯಾವ ರೀತಿ ಬೆಳೆಸೋದು, ಅದನ್ನು ಯಾವ ರೀತಿ ಕೇರ್ ಮಾಡಬೇಕು ಅಂತ ನಾನು ವಿಡಿಯೋ ಹಾಕಿದ್ದೀನಿ. ಯಾರು ನೋಡಿಲ್ಲ ಅಂದರೆ ಒಂದು ಸಾರಿ ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ. ಆಲ್ಮಂಡ ಗಿಡ ಕೂಡ ಅಷ್ಟೇ, ನೀವು ಒಂದು ಸಾರಿ ತೊಗೊಂಡು ಬಂದು ಹಾಕಿದ್ರೆ ಹೂಗಳು ಆದಷ್ಟು ಕಂಟಿನ್ಯೂಯಸ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಗಿಡ ತೊಗೊಂಡು ಬಂದಾಗಿಂದನೂ ಹೂ ಬಿಡ್ತಾನೇ ಇದೆ. ನಾಲ್ಕು ಚಂಪ ಗಿಡ ಕಟ್ಟಿಂಗಿಂದ ಬರುತ್ತೆ, ನಕ್ಷತ್ರ ಮಲ್ಲಿಗೆಯೂ ಕಟ್ಟಿಂಗಿಂದ ಬರುತ್ತೆ. ನೋಡಿ, ಮಂಗ ಮತ್ತೆ ಕಾಟ ಶುರು ಮಾಡಿದೆ. ಬದನೆಕಾಯಿ ಎಲ್ಲ ತಿಂದು ಬಿಸಾಕಿ ಹೋಗಿದೆ. ಈಗ ನಾನು ಎಲ್ಲ ಎಲ್ಲಿ ತಿಂತೇನೋ ಅಂತ ಅನಿಸ್ತಾ ಇತ್ತು, ಅದಕ್ಕೆ ಹೋಗಿ ಫಸ್ಟ್ ಬದನೆಕಾಯಿ ಗಿಡನ ನೋಡ್ತಾ ಇದ್ದೆ. ನೋಡಿ, ಇಲ್ಲಿ ಒಂದು ಬದನೆಕಾಯಿ ದೊಡ್ಡದಾಗಿತ್ತು, ಅದನ್ನು ಕಿತ್ತಾಕಿದೆ. ಚಿಕ್ಕದಿರೋದನ್ನು ಬಿಟ್ಟಿದೆ. ಮೋಸ್ಟ್ಲಿ ದೊಡ್ಡದಾದ್ಮೇಲೆ ಬಂದು ತಿನ್ಬೋದೇನೋ ಅದು. ನೋಡಬೇಕು ಎಷ್ಟು ಬಿಡುತ್ತೆ ಅದರಲ್ಲಿ ಕಾಯಿ ಗೊತ್ತಿಲ್ಲ. ಈ ಸರಿ ತುಂಬಾ ಧೈರ್ಯ ಮಾಡಿ ಹಾಕಿದ್ದೀನಿ. ಎಷ್ಟಾದರೂ ಇರಲಿ, ಒಂದು ಸಿಕ್ಕಿದ್ರೂ ತೊಂದರೆ ಇಲ್ಲ ಅಂತ ಹೇಳಿ ಇವತ್ತು ಇವಾಗ ನಾನು ಬದನೆಕಾಯಿ ಗಿಡನ ಹಾಕಿದ್ದೀನಿ. ನೋಡಿ, ಇದು ಒಂದೇ ಗಿಡ, ಒಂದೇ ಗಿಡದಲ್ಲಿ ಎಷ್ಟು ಕಾಯಿ ಬಿಟ್ಟಿದೆ ಅಂತ ನೋಡಬೇಕು. ನನ್ನ ಕೈಗೆ ಎಷ್ಟು ಹತ್ತುತ್ತೆ ಅಂತ. ಅದು ತಿಂದಷ್ಟು ತಿನ್ನಲಿ, ಉಳಿಸ್ದಷ್ಟು ಉಳಿಸ್ಲಿ ಅಂತ ಹಾಕಿದ್ದೀನಿ. ನೋಡೋಣ, ನಿಮ್ಮ ಜೊತೆಗೆ ಮತ್ತೆ ನೆಕ್ಸ್ಟ್ ನಾನು ಹಾರ್ವೆಸ್ಟ್ ಮಾಡಬೇಕಾದ್ರೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.